ಇವರು ಬಿಜೆಪಿ ಬಹಳ ದೊಡ್ಡ ಸಾಧನೆ ಮಾಡಿಬಿಟ್ಟಿದ್ದಾರೆ, ಬಹಳ ನಾವು 4ನೇ ಸ್ಥಾನದಲ್ಲಿ ಇದೀವಿ ಪ್ರಪಂಚದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಚಪ್ಪನ್ ಇಂಚ್ ಕಸೀನಾ ಮೋದಿ ಸಾಹೇಬ್ರ ಏನ್ ಪ್ರೈಮ್ ಮಿನಿಸ್ಟರ್ ಆಗೋ ಅವಶ್ಯಕತೆ ಇದ್ದಿಲ್ಲ. ಯಾವುದೇ ಒಬ್ಬ ಸಾಮಾನ್ಯ ಜನನು ಈ ದೇಶದ ಪ್ರಧಾನಮಂತ್ರಿ ಆಗಿದ್ರೆ ಇದು 4 ಟ್ರಿಲಿಯನ್ ಡಾಲರ್ ಎಕಾನಮಿ ಆಗೇ ಆಗ್ತಿತ್ತು. ವರ್ಷಕ್ಕೆ 60,000 ಕೋಟಿ, 5 ವರ್ಷಕ್ಕೆ 3 ಲಕ್ಷ ಕೋಟಿ. ಭಾರತ ದೇಶದ ಇತಿಹಾಸದಲ್ಲಿ ಯಾವುದೇ ರಾಜ್ಯದಿಂದ ಕಾರ್ಯಕ್ರಮ ಇಲ್ಲ. ಇದ್ರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೀನಿ. ಬಿಜೆಪಿ ಅವರು ಇಡೀ ದೇಶದಲ್ಲಿ ಯಾವುದೋ ಒಂದು ಬೇರೆ ರೀತಿಯಾದಂತಹ ವಾತಾವರಣವನ್ನ ಬಿತ್ತಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಕಳೆದ 10 ವರ್ಷದಲ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರ 15 ವರ್ಷ ಮೋದಿ ಸಾಹೇಬರು 3ನೇ ಟರ್ಮ್ ಗೆದ್ದಿದ್ದಾರೆ. 20 ರಾಜ್ಯಗಳಲ್ಲಿ ದೇಶದಲ್ಲಿ ಬಿಜೆಪಿ ಇದೆ. ನೀವು ಪ್ರಶ್ನೆ ಮಾಡಿ ಕೇಳಬೇಕು, ನಾವು ಅಧಿಕಾರಕ್ಕೆ ಬಂದ್ವಿ, ಅಧಿಕಾರಕ್ಕೆ ಬಂದ ನಂತರ ಇವತ್ತು ವರ್ಷಕ್ಕೆ 60,000 ಕೋಟಿ 5 ಗ್ಯಾರಂಟಿಗಳಿಗೆ ಎಷ್ಟು ಮಾ తెలుగు వస్తుంది కదా మీకు?
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
తెలుగు మాట్లాడతారు కదా, లేదా? కోలార్ జాస్తి తెలుగు ఎలా మాట్లాడేది? ಎಲ್ಲ ಕನ್ನಡ. 60,000 ಕೋಟಿ ವರ್ಷಕ್ಕೆ, ವರ್ಷಕ್ಕೆ 60,000 ಕೋಟಿ ಅಂದ್ರೆ 5 ವರ್ಷಕ್ಕೆ ಎಷ್ಟಾಯ್ತು? కిतना बजे भाईजान हिसाब डालो. बिरयानी खाए कैसा सर भाग रहे क्या? 3 ಲಕ್ಷ ಕೋಟಿ ಆಯ್ತು. ಎಷ್ಟಮ್ಮ? ವರ್ಷಕ್ಕೆ 60,000 ಕೋಟಿ, 5 ವರ್ಷಕ್ಕೆ 3 ಲಕ್ಷ ಕೋಟಿ. ಭಾರತ ದೇಶದ ಇತಿಹಾಸದಲ್ಲಿ ಯಾವುದೇ ರಾಜ್ಯದಿಂದ ಕಾರ್ಯಕ್ರಮ ಇಲ್ಲ. ಇದ್ರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೀನಿ. ನಾವು 3 ಲಕ್ಷ ಕೋಟಿ ಕೊಟ್ರೆ ಕೇಂದ್ರದಲ್ಲಿರ್ತಕ್ಕಂಥ ಮೋದಿ ಸಾಹೇಬ್ ಸರ್ಕಾರ ಇವತ್ತು ಬಿಜೆಪಿ 20 ರಾಜ್ಯಗಳಲ್ಲಿದೆ, ಯಾವ ರಾಜ್ಯಗಳಿಗೂ ಇಂಥ ಕಾರ್ಯಕ್ರಮ ಇಲ್ಲ. ಅದಕ್ಕೆ ಬಿಜೆಪಿ ಹೊಟ್ಟೆ ಉರಿ. ಸಿದ್ದರಾಮಯ್ಯನವರು ಕಾಂಗ್ರೆಸ್ನವರು ಯಾವ ಈ ರೀತಿ ಕಾರ್ಯಕ್ರಮ ಕೊಟ್ಬಿಟ್ರು ಅವ್ರಿಗೆ ಅನಾನುಕೂಲ ಆಗಿದೆ. ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದ್ರೆ, ಕಳೆದ 11 ವರ್ಷದಲ್ಲಿ 16.5 ಲಕ್ಷ ಕೋಟಿ. ಎಷ್ಟಮಾ? ಪತ್ರಿಕಾ ಮಾಧ್ಯಮದವರು ಬಿಜೆಪಿ ಕೇಳಬೇಕು, 11 ವರ್ಷದ ಬಿಜೆಪಿ ಸರ್ಕಾರ ಕೇಂದ್ರದ ಅವಧಿಯಲ್ಲಿ 16.5 ಲಕ್ಷ ಕೋಟಿ ಉದ್ಯಮಿದಾರರ ಸಾಲ ಮನ್ನಾ ಆಗಿದೆ. 16.5 lakh crores is been waived off. ಅದ್ರ ಜೊತೆಗೆ ಕಾರ್ಪೊರೇಟ್ ಟ್ಯಾಕ್ಸ್ 5% ಕಮ್ಮಿ ಮಾಡಿದ್ರ ಮುಖಾಂತರ ರಾಜ್ಯಕ್ಕೆ, ದೇಶಕ್ಕೆ 11 ಲಕ್ಷ ಕೋಟಿ ನುಕ್ಸಾನ್ ಆಗಿದೆ. ಇದ್ರ ಬಗ್ಗೆ ಬಿಜೆಪಿ ಎಲ್ಲಿ ಚರ್ಚೆ ಮಾಡಕ್ ಹೋಗುದಿಲ್ಲ. ನಮ್ಮ UPA ಸರ್ಕಾರ, ಮನಮೋಹನ್ ಸಿಂಗ್ ಸರ್ಕಾರ, ಸೋನಿಯಾ ಗಾಂಧಿ ಅವರ ಸರ್ಕಾರ, ರಾಹುಲ್ ಗಾಂಧಿ ಅವರ ಸರ್ಕಾರ 72,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ವಿ. ಸಿದ್ದರಾಮಯ್ಯ ಸರ್ಕಾರ ರಾಜ್ಯದಲ್ಲಿ 2013ರಿಂದ 18 ಇಸ್ವಿವರೆಗೆ ಸುಮಾರು 8,500 ಕೋಟಿ ಸಾಲ ಮನ್ನಾ ಮಾಡಿದ್ವಿ. ಬಿಜೆಪಿ ಅವರು ಹೇಳ್ತಾ ಇದ್ರು, ಅಧಿಕಾರಕ್ಕೆ ಬಂದ್ರೆ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳ್ತಾ ಇರ್ತಕ್ಕಂಥ ಬಿಜೆಪಿ 11 ವರ್ಷ ಆಯ್ತು ಕೇಂದ್ರದಲ್ಲಿ. ಇವತ್ತು ಅದ್ರ ಬಗ್ಗೆ ಚಕಾರ ಅಂತ ಮಾತನಾಡ್ತಾ ಇಲ್ಲ. ಇವತ್ತು ಯಾಕೆ ಹೇಳ್ಬೇಕಾಯ್ತು ಈ ಮಾತಂತಂದ್ರೆ, ಇವತ್ತು ಬಿಜೆಪಿ ಕಳೆದ 11 ವರ್ಷದಲ್ಲಿ ಕೇಂದ್ರದಲ್ಲಾಗಿರ್ಲಿ, ರಾಜ್ಯದಲ್ಲಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಯಾವೇ ರೀತಿಯಾದಂತ ಬಡವರಿಗೆ, ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಆಗಿಲ್ಲ. ಈ ಕೊನೆಯದಾಗಿ ಹೊಸದಾಗಿ ಇಟ್ಕೊಂಡ್ಬಿಡ್ತಾರೆ, 4 ಟ್ರಿಲಿಯನ್ ಡಾಲರ್ ಎಕಾನಮಿ ಅಂತ ಹೇಳಿ. ವಾಟ್ಸಪ್ ನೋಡ್ತಿರ್ಬೋದು ನೀವು, ನೋಡಿದಿರಾ? 4 ಟ್ರಿಲಿಯನ್ ಡಾಲರ್ ಎಕಾನಮಿ ಅಂತ. ಏನು 4 ಟ್ರಿಲಿಯನ್ ಡಾಲರ್ ಎಕಾನಮಿ? ಇದಕ್ಕೆ 4 ಟ್ರಿಲಿಯನ್ ಡಾಲರ್ ಎಕಾನಮಿ ಬೇಕಾಗಿದ್ರೆ ಚಪ್ಪನ್ ಇಂಚ್ ಕಸೀನಾ ಮೋದಿ ಸಾಹೇಬ್ರ ಪ್ರೈಮ್ ಮಿನಿಸ್ಟರ್ ಆಗೋ ಅವಶ್ಯಕತೆ ಇದ್ದಿಲ್ಲ. ಯಾವುದೇ ಒಬ್ಬ ಸಾಮಾನ್ಯ ಜನನು ಈ ದೇಶದ ಪ್ರಧಾನಮಂತ್ರಿ ಆಗಿದ್ರೆ ಇದು 4 ಟ್ರಿಲಿಯನ್ ಡಾಲರ್ ಎಕಾನಮಿ ಹೇಗೆ ಆಗ್ತಿತ್ತು? ಯಾಕೆ ಆಗ್ತಾ ಇತ್ತು ಅಂತಂದ್ರೆ, 145 ಕೋಟಿಯ ಜನಸಂಖ್ಯೆಯ ವಹಿವಾಟನ, 145 ಕೋಟಿ ಜನಸಂಖ್ಯೆಯ ವಹಿವಾಟ ವರ್ಷಕ್ಕೆ ನೀವು ಅಂದಾಜು ಮಾಡಿದ್ರೆ ಅದು 4 ಟ್ರಿಲಿಯನ್ ಡಾಲರ್ ಹೋಗುತ್ತೆ. ಇವರು ಬಿಜೆಪಿ ಬಹಳ ದೊಡ್ಡ ಸಾಧನೆ ಮಾಡಿಬಿಟ್ಟಿದ್ದಾರೆ. ಬಹಳ ನಾವು 4ನೇ ಸ್ಥಾನದಲ್ಲಿ ಇದೀವಿ ಪ್ರಪಂಚದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಇಚ್ಛೆ ಬಯಸ್ತೀನಿ. ಪತ್ರಿಕಾ ಮಾಧ್ಯಮದಲ್ಲಿ ಇದ್ರಿ, ದೇಶದ ಪ್ರಗತಿ ಕೇವಲ ನಿಮ್ಮ GDP ಮೇಲೆ ಹೋಗೋದಿಲ್ಲ, ಪರ್ ಕ್ಯಾಪಿಟಲ್ ಇನ್ಕಮ್ ಹೋಗುತ್ತೆ. ಅಂದ್ರೆ ವರ್ಷಕ್ಕೆ ಒಬ್ಬ ಮನುಷ್ಯ ಎಷ್ಟು ಆದಾಯನ ದುಡಿತಾನೆ, what is his earning per year, per annum is more important. Based on to that only you will come to know whether this country is progressing or not. ನೀವು ಬಿಲೋ ಪಾವರ್ಟಿ ಲೈನ್ಗಿನ ಹೊರಗಿದ್ದೀರಾ, ಒಳಗಿದ್ದೀರಾ ಅನ್ನೋದಕ್ಕೆ ನಿಮಗೆ.